ಉತ್ತರ ಕರ್ನಾಟಕ ಮತ್ತು ಮಲೆನಾಡಿನಲ್ಲಿ ಸುರಿಯುತ್ತಿರುವ ಮಳೆ ರೈತರನ್ನ ಕಂಗಾಲಾಗಿಸಿದೆ. ಯಾದಗಿರಿಯಲ್ಲಿ ನೂರಾರು ಎಕರೆ ಬೆಳೆ ಬರ್ಬಾದಾಗಿದ್ರೆ, ಕಲಬುರಗಿಯಲ್ಲಿ ರಾಷ್ಟ್ರಕೂಟರ ಐತಿಹಾಸಿಕ ಕೋಟೆ ನೆಲಕಚ್ಚಿದೆ. ಇತ್ತ ಭದ್ರಾ ನದಿಯ ಅಬ್ಬರಕ್ಕೆ ಹತ್ತಾರು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ.
ನದಿಯಂತಾಗಿರುವ ಜಮೀನು, ಸರ್ವನಾಶವಾಗಿರುವ ಬೆಳೆ. ಯಾದಗಿರಿಯಲ್ಲಿ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಮಳೆ ಅನ್ನದಾತರಿಗೆ ಕಣ್ಣೀರು ತರಿಸುತ್ತಿದೆ. ಯಾದಗಿರಿ ಜಿಲ್ಲೆಯಾದ್ಯಂತ 3 ದಿನಗಳಿಂದ ಸುರಿಯುತ್ತಿರುವ ನಿರಂತರ ಮಳೆ ರೈತರ ಬದುಕು ಸರ್ವನಾಶ ಮಾಡಿದೆ. 2 ತಿಂಗಳ ಹಿಂದೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದಿದ್ದ ಬೆಳೆ ರಾತ್ರಿ ಸುರಿದ ಮಳೆಗೆ ಕೊಚ್ಚಿ ಹೋಗಿದೆ. ಅಬ್ಬೆ ತುಮಕೂರಿನಲ್ಲಿ ನೂರಾರು ಎಕರೆ ಜಮೀನು ಜಲಾವೃತಗೊಂಡಿದ್ದು, ತಳಕ, ಹೆಡಗಿಮುದ್ರಾ, ಠಾಣಗುಂದಿ, ಬಸವಂತಪುರ ಸೇರಿದಂತೆ ಸುತ್ತಮುತ್ತಲಿನ ಬೆಳೆಗಳು ಕೂಡ ಹಾಳಾಗಿ ಹೋಗಿವೆ.
ಅಬ್ಬೆ ತುಮಕೂರು ಹೊರಭಾಗದ ರೈತರ ಜಮೀನಲ್ಲಿ ಇದನ್ನ ಕೆಲ ದೃಶ್ಯಗಳು ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ನಿರಂತರವಾಗಿ 2-3 ದಿನಗಳಿಂದ ಸುರಿತಿರುವಂಥ ಮಳೆಯಿಂದಾಗಿ ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ಈಗ ಜಲಾವೃತ ಕೂಡ ಆಗಿರುವಂಥದ್ದು. ಕೇವಲ ಭತ್ತ ಅಷ್ಟೇ ಅಲ್ಲದೆ ಹತ್ತಿ ಬೆಳೆ ಸಹಿತ ಸಂಪೂರ್ಣವಾಗಿ ಈಗ ನಾಶ ಕೂಡ ಆಗಿರುವಂಥದ್ದು. ಹತ್ತಿಯ ಜಮೀನಿನಲ್ಲಿ ಸಹಿತ ಮಳೆ ನೀರು ಆವರಿಸಿಕೊಂಡು ಸಾಕಷ್ಟು ಅನಾಹುತ ಸಹಿತ ಸೃಷ್ಟಿಯಾಗಿರುವಂಥದ್ದು.
ಕಳಸ ಕುದುರೆಮುಖ ವ್ಯಾಪ್ತಿಯಲ್ಲಿ ಧಾರಾಕಾರ ಮಳೆ. ಒಂದ್ ಕಡೆ ವರುಣನ ಹೊಡೆತಕ್ಕೆ ಯಾದಗಿರಿ ತತ್ತರಿಸಿದ್ರೆ ಮಲೆನಾಡಲ್ಲೂ ಮಳೆ ಮರ್ಮಾಘಾತ ನೀಡ್ತಿದೆ. ಕಳಸ ಕುದುರೆಮುಖದಲ್ಲಿ ಸುರಿದ ಮಳೆಗೆ ಭದ್ರಾ ನದಿ ಅಬ್ಬರಿಸುತ್ತಿದೆ. ನೆಲ್ಲಿಬೀಡು, ಕಟ್ಟೆಮನೆ, ಅಜ್ಜಿಗದ್ದೆ, ಆರೊಳ್ಳಿ, ಕೋಣೆಮನೆ ಸೇರಿ ಹತ್ತಾರು ಊರುಗಳು ಸಂಪರ್ಕ ಕಡಿದುಕೊಂಡಿವೆ. ರಸ್ತೆ ಸಂಪರ್ಕವಿಲ್ಲದಕ್ಕೆ ನೆಲ್ಲಿಬೀಡು ಗ್ರಾಮದ ಕುಟುಂಬವೊಂದು ಪರದಾಡಿದೆ. ಅನಾರೋಗ್ಯಗೊಂಡ ವೃದ್ಧೆಯನ್ನ 3 ಕಿಲೋಮೀಟರ್ ತೂಗು ಸೇತುವೆ ಮೂಲಕ ಹೊತ್ತಿಕೊಂಡೇ ಸಾಗಿ ಕಳಸ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಐತಿಹಾಸಿಕ ಮಳಖೇಡದ ಕೋಟೆಗೋಡೆ ಮತ್ತೆ ಕುಸಿತ. ಅತ್ತ ಕಲಬುರಗಿಯಲ್ಲಿ ನಿರಂತರ ಮಳೆಯಿಂದ ಮಳಖೇಡದಲ್ಲಿ ರಾಷ್ಟ್ರಕೂಟರು ಕಟ್ಟಿದ್ದ ಕೋಟೆಗೋಡೆ ಮತ್ತೆ ಕುಸಿದಿದೆ. ನಿರಂತರ ಮಳೆಗೆ ಗೋಡೆ ಇಂದು ಬೆಳಗ್ಗೆ ದಿಢೀರಂತ ಕುಸಿದು ಬಿದ್ದಿದೆ. ಇದೇ ತಿಂಗಳ ಮೊದಲ ವಾರ ಕೂಡ ಕೋಟೆಗೋಡೆ ಕುಸಿದಿತ್ತು. ಸಚಿವ ಶರಣಪ್ರಕಾಶ್ ಪಾಟೀಲ್ ಪರಿಶೀಲನೆ ಕೂಡ ನಡೆಸಿದ್ರು. ಆದ್ರೆ ಈಗ ಮತ್ತೆ ಎರಡನೇ ಬಾರಿಗೆ ಕೋಟೆಗೋಡೆ ನೆಲಕಚ್ಚಿದೆ. ಕೋಟೆ ಅಭಿವೃದ್ಧಿಗೆ ಕೋಟಿ ಕೋಟಿ ಅನುದಾನ ಬಿಡುಗಡೆ ಆಗ್ತಿದೆ. ಆದ್ರೆ ಹೊಸದಾಗಿ ಕಾಮಗಾರಿ ಮಾಡಿದ ಸ್ಥಳದಲ್ಲೇ ಗೋಡೆ ಬಿದ್ದಿದ್ದು ಅನುದಾನ ಎಲ್ಲಿ ಹೋಗ್ತಿದೆ ಅನ್ನೋ ಅನುಮಾನ ಹುಟ್ಟುಹಾಕಿದೆ. Bureau report, TV9.